ಸಾಲ ಮಾಡ್ಕೊಂಡಿದ್ದೀವಿ ಎಂಬುದನ್ನು ಇಟ್ಬೇಡ್ವಿ. ಹಾಂ, ಫೋನ್ ಮಾಡಿದರೆ ಫೋನ್ ಎತ್ತಲ್ಲ, ಏನು ಮಾಡ್ತಾ ಇರಬೇಕು? ನಾನಿಬ್ಬರು ಮಕ್ಳನ್ನ ಕಟ್ಕೊಂಡು ಎಷ್ಟು ಅಯ್ಯ ಅಂತ ಇದ್ದೀನಿ. ಹಾಂ, ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಬೇಡವೇನತ್ತೆ ನಿನ್ನ ಮಗನಿಗೆ? ಹಾಂ, ನಾವು ಎಷ್ಟು ಅಯ್ಯಂಬ ನೀನತ್ತೆ ಎಲ್ಲಿಂದ ಎಲ್ಲಿ ತಕನ? ಹಾಂ, ಹೋಗಿ ಅಲ್ಲಿ ರೂಮ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ಕೊಂಡು ಇದ್ದೀನಿ, ಕಳಿಸ್ತೀನಿ. ಇವಾಗ ಒಳ್ಳೆ ಕೆಲಸ ಸಿಕ್ಕೈತೆ, ನಾನು ಇವಾಗ ಫ್ಯಾಕ್ಟ್ರಿ ಮ್ಯಾನೇಜರ್ ಆಗಿದ್ದೀನಿ. ಹಾಂ, ಇವಾಗ ಹೆಂಗೆ ನಾನು ಇದ್ದೀನಿ ಅಂದರೆ ಹಂಗಿದ್ದೀನಿ ಹಿಂಗಿದ್ದೀನಿ ಅಂತ ಹೇಳಿ ಹೇಳ್ತಿದ್ದಾನು. ಒಂದು ರೂಪಾಯಿ ಕಳಿಸ್ತಾನೇನತ್ತೆ? ಮನೆ ಒಂದು ರೂಪಾಯಿ ಕಳಿಸಿಲ್ಲ. ಹಾಂ, ಅಷ್ಟು ಎಲ್ಲಿ ಆಡ್ಕೊಂಡು ಎಲ್ಲಿ ಬಿದ್ದಿದ್ದಾನೋ ಏನೋ, ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ಏನಿಲ್ಲ. ಏನು ಅಲ್ವಟ ಆಡ್ಕೊಂಡು ಎಲ್ಲೇ ಇದ್ದಾನೋ ಏನೋ. ಹಾಂ, ಎಷ್ಟು ನಮಗಿದ್ದು ಮಾಡ್ತಾ ಇದ್ದಾನೆ ಅಂದರೆ ಅವನು ಅಷ್ಟು ನನಗೆ ಅಯ್ಯ ಅನ್ನಿಸ್ತಾ ಇದ್ದಾನೆ. ನನಗೆ ಆಲೆ ಸಾಕಪ್ಪ ಸಾಕು ಅನ್ನಿಸ್ತೈತೆ. ಅಲ್ಲ, ಬಂಗಾರದಂಗೆ ಮಕ್ಕಳಿದ್ದಾವೆ, ಆ ಮಕ್ಳ ಮಖ ನೋಡ್ಕೊಂಡಾದ್ರೂ ಹಾಂ, ಇಬ್ಬರು ಹೆಣ್ಮಕ್ಳು ಇಬ್ಬರು ಹೆಣ್ಮಕ್ಳು ಇದ್ದಾರಲ್ಲ, ಇರೋ ಸಾಲ ತೀರಿಸ್ಕೊಂಡು ಆ ಹುಡುಗರು ಕೈಗೆ ಬಂದು ಆ ಹುಡುಗರು ಒಡವೆ ಪಡವೆ ಮಾಡ್ಸೋದ ಏನೋ ಮಾಡೋಣ, ಅದೆಲ್ಲ ಏನಿಲ್ಲ, ಅದೆಲ್ಲ ಏನಿಲ್ಲ. ಏನು ಮಾಡೋಣ ನಾನು? ಈಗ ನಾನು ಯಾತು ಹೇಳೋಕ್ಕಾಗಲ್ಲ ಅವನಿಗೆ. ಹೇಳಿನೇ ಹೇಳ್ದರ ಮೇಲೆ ಗೊತ್ತಾನೆ. ಅಲ್ಲ, ಮೊನ್ನೆ ಒಂದು ತಿಂಗಳು ಸಂಬಳ ಕಳಿಸಿದ್ನಲ್ಲ, ಸ್ಯಾನೆ ಸಂಬಳ ಅಂತ ಹೇಳಿ ಯಾತಕ್ಕೆ ತಗ, ಹಾಂ ಸ್ಯಾನೆ ಏನೋ ಸಂಬಳ ಕೊಡ್ತಾರಂತೆ, ನಾವು ಅದೆಲ್ಲ ಏನೋ ನೋಡಿಲ್ಲ, ಅದ್ಯಾವುದೋ ಫ್ಯಾಕ್ಟ್ರಿ ಹೋಗ್ತೀನಿ ಅಂತೇಳಿ ಹೋದನು. ಅಲ್ಲ, ನಾವು ಎಲ್ಲೇ ಇದ್ದಾನೆ ಅಂತ ಇವಾಗ ಹುಡಿಕೊಂಡು ಹೋಗೋಣ ಅನ್ನಿಸ್ತೈತೆ ನನಗೆ, ಅಷ್ಟು ಬೇಜಾರಾಗ್ತೈತೆ. ಅಲ್ಲ, ಒಂದು ಸ್ವಲ್ಪನಾದ್ರೂ ಮರ್ಯಾದೆ ಬೇಡವೆ ಅವನಿಗೆ? ಫೋನ್ ಮಾಡಿದ್ರೆ ಫೋನ್ ಎತ್ತಲ್ವಲ್ಲ, ಇಂಥ ತಗ ಇದ್ದೀನಿ ಅಂತ ಹೇಳಿ ಹೇಳೋಣ ಹೇಳಲ್ಲ, ಎಲ್ಲೇ ಇದ್ದಾನೆ ಅಂತ ನಾನಿವಾಗ ಅವನ್ನ ಹುಡುಕ್ಲಿ? ಹಾಂ, ಹಿಂಗೆ ಮಾಡ್ಬೋದೇ? ಹಾಂ, ಸಾಲ ಐತಲ್ಲ, ಇಷ್ಟೊಂದು ಸಾಲ ಮಾಡ್ಕೊಂಡಿದ್ದೀವಿ, ಒಂದಿಷ್ಟ ನನ್ನ ಮರ್ಯಾದೆ ಬೇಡವೆ? ಹಾಂ, ನಾನು ಹೇಳ್ದೆ, ಹ್ಞೂ ಬೇಡ ಕಣಪ್ಪ ಬೇಡ, ಇಷ್ಟೊಂದು ಸಾಲ ಮಾಡ್ಕೊಬೇಡ ಅಂತ ಹೇಳಿರೂ ಕೇಳಲಿಲ್ಲ. ಹ್ಞೂ, ಕಂಡರ್ಗೂ ಅಲ್ಲೂ ಇಲ್ಲೂ ಕಂಡರ್ ಜೊತೆಗೆ ಓಡಾಡ್ಕೊಂಡು ಖರ್ಚು ಮಾಡ್ಕೊಂಡು ಇವಾಗ ಒಳ್ಳೆ ಕೆಲಸ ಸಿಕ್ಕೈತೆ, ಇವಾಗಾದ್ರೂ ದುಡ್ದು ಕಳಿಸಿ ಸಾಲ ತೀರಿಸ್ಕೋಬೇಕಾ? ಇವಾಗ ಅಲ್ಲಿ ಏನು ಅಲ್ವಟ್ಟಾಡಕ್ಕೆ ಹೊಲ್ಟವ್ನಿ. ಇಲ್ಲಿ ನೋಡಿದ್ರೆ ಬರೇ ಹುಡುಗರ ಜೊತೆಗೆ ಅಲ್ಲೂ ಇಲ್ಲೂ ಹೋಗೋದು, ಅವ್ರ ಇವ್ರ ಜೊತೆಗೆ ಗಂಡಸ್ರ ಜೊತೆಗೆ ಅಲ್ಲೂ ಇಲ್ಲೂ ಬರೀ ಅದು ಇದು ತಿಂಬೋದು, ಮಜಾ ಮಾಡೋದು, ಬರೀ ಇದೇ ಆಯ್ತು ಅವ್ನ ಜೀವನ ಪರ್ಯಂತ. ನನಗೆ ಅಲ್ಲೇ ಸಾಕಪ್ಪ ಸಾಕು ಅನ್ನಿಸ್ತೈತೆ. ಇವಾಗ ಅವನು ಹೋಗಿ ಅವನಲ್ಲ ಅಲ್ಲಿಗೆ ಹೋಗಿ ಬರೋಗಮ್ಮ ನೀನು ಅಂದ್ಪಟ್ಟು ಫೋನ್ ಎತ್ತಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ಅಲ್ಲಿ ವಾರದಿಂದನೂ ಫೋನ್ ಎತ್ತಲ್ಲ, ಅಲ್ಲೇ ವಾರದಿಂದಲೂ ಫೋನ್ ಎತ್ತಲ್ಲ, ವಾರದಿಂದಲೂ ಫೋನ್ ಎತ್ತಲ್ಲ, ಸಾಕಾಗೈತಿ. ಅಲ್ಲ, ಎಲ್ಲ ಇದ್ದಾನೆ ಏನೋ ಎತ್ತ ಅಂತ ನಾನು ಹೆಂಗೆ ಹುಡ್ಕನ್ ಹೇಳು? ಈ ವಾರದಿಂದಲೂ ಫೋನ್ ಎತ್ತಲ್ಲ, ಏನಿಲ್ಲ. ಹ್ಞೂ, ಫ್ಯಾಕ್ಟ್ರಿ ಮ್ಯಾನೇಜರ್ ಆಗಿನಿ, ಒಳ್ಳೆ ಸಂಬಳ ಒಂದು ಲಕ್ಷ ಸಂಬಳ ಕೊಡ್ತಾರೆ ಅಂತ ಹೇಳಿ ಹೇಳ್ಕೊಂಡು ಚೆನ್ನಾಗೈತೆ ಕೆಲಸ ಮಾಡಿದ್ರೆ ಎಲ್ಲನೇ ಯಾಕೈತೆ, ಒಳ್ಳೆ ಕೆಲಸಗಳು ಇದ್ದಾವೆ ಯಪ್ಪ, ಒಳ್ಳೆ ಕೆಲಸಗಳೆಲ್ಲ ಕಲ್ತೈತೆ, ಮಾಡ್ದಿಲ್ಲದಕ್ಕಿಲ್ಲ ಅಷ್ಟೇ. ಹ್ಞೂ, ಮಾಡಿದ ಎಲ್ಲ ಕೆಲಸನೂ ಐತೆ ಗೊತ್ತೇ, ಮಾಡಿರೇನು ಯಾವುದೇನು ಇದಾಗಿಲ್ಲ ಈ ಅಪ್ಪನಿಗೆ, ಎಲ್ಲ ಒಳ್ಳೇದೇ ಐತೆ, ಆದರೆ ಮಾಡಲ್ಲ, ಸೋಂಬೇರಿ ಸೋಂಬೇರಿತನ. ಹ್ಞೂ, ಈಗ ಒಳ್ಳೆ ಕೆಲಸ ಸಿಕ್ಕೈತೆ ಅಂತ ಹೋದಾನು ಮಾಡ್ಬೇಕಾ? ಅಲ್ಲಿ ಏನು ಮಾಡ್ಕೊಂಡು ಏನು ಮಾಡ್ಕೊಂಡು ಇದ್ದಾನೋ ಏನೋ ಗೊತ್ತಿಲ್ಲ. ದುಡ್ಡು ನೋಡಿದ್ರೆ ಒಂದು ಮೂವತ್ತು ಸಾವಿರ ಹೋದ ತಿಂಗಳ ಒಂದು ಮೂವತ್ತು ಸಾವಿರ ಕಳಿಸಿದ್ದಾನೆ, ಬಡ್ಡಿ ಕಟ್ಟೋಕ್ಕೆ ಸಾಲದು. ಅವ್ರು ಇವ್ರ ತ ಬಡ್ಡಿ ಕೊಟ್ಟಿರೋದೇ ಆಗೈತೆ ಬರೇನೆ. ಸಾಲ ತೀರ್ಸಪ್ಪ ಅದನ್ನು, ಬಂದಿದ್ದು ಬಂದಿದ್ದೆಲ್ಲ ನಾ ತಿಂಗಳಿಗೆ ಸಾಲ ತೀರಿಸ್ಬಿಡು, ನೀನು ಎಷ್ಟು ಖರ್ಚಿಗೆ ಇಕ್ಕೊಂಡು ಸಾಲ ತೀರಿಸಿ ನಾವು ಹೆಂಗೋ ನೆಮ್ಮದಿಯಾಗಿರ್ತೀವಿ ಅಂತ. ದುಡಿಯೋದೆಲ್ಲ ಐತೆ, ದುಡಿತಾರೆ ಅವ್ರು, ಬೇಕಾದ್ರೆ ಒಂದು ತಿಂಗಳಿಗೆ ಒಂದು ಲಕ್ಷ ದುಡಿತಾರೆ, ಆದ್ರೂ ದುಡಿಯಲ್ಲ ಒಂಥರ ಸೋಂಬೇರಿ. ಹ್ಞೂ, ಅವಳು ಸಾಲ ಇಂಥವು.
ಯಾಕೆ ಮಣಿ ಹಂಗೆ ಬೈಕಂತ ಇದೆಯಾ? ಯಾಕೆ ಪ್ರತಾಪ್ ಬಂದಿಲ್ಲ? ಇಲ್ಲ ಕಣ, ಯಾಕ ಬಂದಿಲ್ಲ. ಫೋನ್ ಮಾಡಿದ್ರೆ ಫೋನ್ ಎತ್ತಂಗಿಲ್ಲ, ಏನಿಲ್ಲ. ಅಲ್ಲ, ಕೈಯಾಗ ಎರಡು ಹೆಣ್ಣು ಹುಡುಗರು ಇದ್ದಾವೆ, ಹೆಣ್ಣು ಹುಡುಗರು ಇದ್ದಾವಲ್ಲಪ್ಪ, ನಾವು ಸಾಲ ಪಾಲ ತೀರಿಸ್ಕೊಂಬನ, ಯಾಕ ಸಾಲ ಆಗೈತೆ. ಹ್ಞೂ ಅವಾಗ ಎಲ್ಲ ನಾ ಕೆಲ್ಸಕ್ಕೆ ಹೋಗ್ಲಿಲ್ಲ, ಯಪ್ಪಗೂ ಸೆನಕ್ಕಿಲ್ದಂಗೆ ಆತು. ನಾನು ಅವಾಗ ಒಟ್ಟು ಸಾಲ ಪಾಲ ಮಾಡಿ ತೋರಿಸ್ದೆ. ಹಾಂ, ಕಷ್ಟ ಸುಖಗಳು ಬಂದು ಮನೆಯಾಗೆ ಅದು ಇದು ಅಂತ ಹೇಳಿ ಸಾಲ ಮಾಡೋ ಅಂಥ ಪರಿಸ್ಥಿತಿ ಬಂತು, ಮಾಡಿದ್ವಮ್ಮ. ಇವಾಗ ಸಾಲ ತೀರಿಸ್ಬೇಕಾ? ಒಂದು ಐದಾರು ಲಕ್ಷ ಸಾಲ ಐತೆ. ಐದಾರು ಲಕ್ಷ ಸಾಲ ತೀರ್ಸೋದೇನು ದೊಡ್ಡದಲ್ಲ, ಯಪ್ಪ ಘನವಾಗಿ ತೀರಿಸ್ತಾನೆ. ದುಡಿಯೋನು ಯಾಕೋ ಚೆನ್ನಾಗೈತೆ, ಎಲ್ಲ ಕೆಲಸ ಮಾಡ್ಸೋದು ಗೊತ್ತೈತಿ. ಇವಾಗ ಫ್ಯಾಕ್ಟ್ರಿ ಇದಾಗೈತೆ, ಮ್ಯಾನೇಜರ್ ಆಗೈತೆ. ಹ್ಞೂ ಫ್ಯಾಕ್ಟ್ರಿ ನೋಡ್ಕ್ಯಮ್ಮ ಅಂತ ಕೆಲಸ ಕೊಟ್ಟವ್ರೆ. ಫ್ಯಾಕ್ಟ್ರಿ ನೋಡ್ಕ್ಯಮ್ಮ ಅಂತ ಕೆಲಸ ಕೊಟ್ಟಿದ್ರು ಈ ಅಪ್ಪ ನೋಡ್ಕೋಬೇಕಾ? ಹಾಂ, ಹೋಗಿ ಈ ಅಲ್ಲೇ ಹೋಗೈತೆ ಕೆಲಸಕ್ಕೆ, ಸಂಬಳ ಕಳ್ಸಲ್ಲ. ಹ್ಞೂ, ಬರೇ ಖರ್ಚು ಅಕ್ಕ, ಖರ್ಚು ಜಾಸ್ತಿ, ಹೋಗಲ್ಲ, ದುಡಿಯಲ್ಲ, ಇಂಥ ಸೋಂಬೇರಿತನ ಏನು ಮಾಡ್ತೀವಿ? ಇಂಥರ್ಥ ಬಡ್ಕೊಂಡು ಬಡ್ಕೊಂಡು ನಮಗೆ ಅಲ್ಲೇ ಸಾಕಾಗೈತಿ. ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ ಅಂದ್ರೆ ಅವ್ನು ಇಲ್ಲೇ ಇದ್ದಾನೆ ಅಂತ ತಿಳ್ಕೊಂಬನ. ಎಲ್ಲ ಗೊತ್ತೈತೆ ಅಯ್ಯಪ್ಪ, ಇರೋ ಅಡ್ರೆಸ್ ಎಲ್ಲ ನನಗೆ ಗೊತ್ತೈತೆ, ಎಲ್ಲಿ ಏನು ಎತ್ತ ಅಂತ ಹೇಳಿ ಎಲ್ಲ ತಿಳ್ಕೊಂಡೀನಿ. ನಾನು ಎಲ್ಲ ಹೋಗಿದ್ನಲ್ಲ, ರೂಮ್ ಮಾಡಿ ಕೊಟ್ಟು ಬರೋಕೆ ನಾನು ಹೋಗಿದ್ನಲ್ಲ, ಎಲ್ಲ ತಿಳ್ಕೊಂಡಿನಿ. ಆ ಫೋನ್ ಮಾಡಿದ್ರೆ ಇವಾಗ ಫೋನ್ ಎತ್ತಲ್ಲ, ಇಲ್ಲೇ ಇದ್ನಿ ಇಂಥ ತಗ ಇದ್ನಿ ಅಂತ ಹೇಳಿರ್ತಾನೆ, ನಮಗೂ ಹೋಗಕ್ಕೆ ಚೆನ್ನಾಗಿರುತ್ತೆ. ಫೋನ್ ಮಾಡಿದ್ರೆ ಫೋನೇ ಎತ್ತಲ್ಲ ಅಕ್ಕ, ವಾರದಿಂದ ಫೋನ್ ಎತ್ತುತ್ತಿಲ್ಲ. ಏನು ಮಾಡ್ಬೇಕು ಹೇಳಕ್ಕ? ನಾನು ಎರಡು ಹೆಣ್ಣು ಹುಡುಗರನ್ನ ಕಟ್ಕೊಂಡು ಏನು ಮಾಡ್ಬೇಕು ನೀನೇ ಹೇಳು. ಏನು ಮಾಡ್ತೀವಿ ಸೋಣಮ್ಮ, ಏನು ಮಾಡೋಕ್ಕಾಗಲ್ಲ ಕಣಿ. ಅಯ್ಯಪ್ಪ ಹಂಗೆ ಮಾಡ್ತಾನಂತ ನಾವು ಕೈ ಬಿಡೋಕ್ಕೂ ಆಗಲ್ಲ, ಅಂಬಕ್ಕಾಗಲ್ಲ, ಆಡೋಕ್ಕೂ ಆಗಲ್ಲ. ಮಾತಾಡ್ಬೇಕು, ಸುಮ್ಮನೆ ಮಾತಾಡ್ದಂಗಂತೂ ಇರೋಕ್ಕಾಗಲ್ಲ, ಸರಿಯಾಗಿ ಕೇಳ್ಬೇಕು. ಹ್ಞೂ, ಫೋನ್ ಮಾಡು, ಇನ್ನೊಂದು ನಂಬರಿಂದ ಯಾವ್ದಾನ ಫೋನ್ ಮಾಡು. ಥೋ, ಮಾಡಿದೆ, ಇನ್ನೊಂದು ನಂಬರಿಂದಲೂ ಮಾಡಿದೆ, ಎಲ್ಲ ಮಾಡಿದೆ. ಇನ್ನೊಂದು ನಂಬರಿಂದ ಮಾಡಿರೂ ಒಂದೊಂದು ತಡಿ ಹೋಗುತ್ತೆ, ಒಂದೊಂದು ತಡಿ ಹೋಗಲ್ಲ. ಮೊನ್ನೆ ನೆನೆ ದಿನ ಮಾಡಿದೆ, ನೆನೆ ದಿನ ರಿಂಗ್ ಹತ್ತಿವ ತಾಲೆ ಚುಚ್ಚಾಪು. ಹ್ಞೂ, ಸ್ವಿಚ್ ಆಪು ಸ್ವಿಚ್ ಆಪ್ ಸ್ವಿಚ್ ಆಪು. ಹಿಂಗಾದ್ರೆ ಹೆಂಗೆ ಹೇಳಕ್ಕ? ಹಾಂ, ನಾವು ಎರಡು ಎರಡು ಹೆಣ್ಣು ಹುಡುಗರನ್ನ ಕಟ್ಕೊಂಡು ಎಷ್ಟು ಅಯ್ಯಮ್ಮನ, ಹಾಂ, ಅಷ್ಟು ಬೇಜಾರಾಗುತ್ತೆ ನಮಗೆ. ಸ್ವಲ್ಪ ಏನಾದರೂ ಅರ್ಥ ಮಾಡ್ಕೋಬೇಕಲ್ಲ. ಹೆಣ್ಣು ಹುಡುಗರನ್ನ ಕರ್ಕ ಕಟ್ಕೊಂಡು ಅವಳು ಏನು ಮಾಡ್ತಾಳೆ? ಆ ಹುಡುಗರನ್ನ ಕಾರ್ಮೆಂಟ್ಕಾಕ ಓದಿಸ್ತಿದ್ವಿ, ಅದನ್ನು ಕಟ್ಟೋಕ್ಕಾಗಲ್ಲ ಅಂತೇಳಿ ಬೀಜ ನಾನು ಬೇಡ ಬೇಡ ಅಂತ ಬರ್ಕಂಡೆ. ಸ್ಯಾನೆ ಪೀಚ್ ಕಟ್ಟ ಅಂತ ಸೇರಿಸ್ತಾ ಸಾಲ ಮಾಡ್ಕಟ್ತಾ ಸಾಲ ಮಾಡ್ಕಟ್ಟ ಅದು ಓದ್ಸ ಅನ್ಸದ್ದೇನೋ ಬೇಡಪ್ಪ ಅಂತ. ಅದರಿಂದ ಒಂದು ಎರಡು ಲಕ್ಷ ಸಾಲ ಮಾಡ್ದೆ ಹುಡುಗರಿಗೆ, ಒಂದು ಎಪ್ಪತ್ತು ಎಪ್ಪತ್ತು ಸಾವಿರ, ಎರಡು ಲಕ್ಷ ಸಾಲ ಆತು ಹುಡುಗರಿಗೆ ಕಟ್ಟಿದ್ದ. ಅಯ್ಯಪ್ಪ ಸೇನಕ್ಕಿಲ್ದಾಗ, ಹಾಂ, ನಮ್ಮ ಮಾಮ ಸೇನಕ್ಕಿಲ್ದಾಗ ಅದಕ್ಕೂ ಇದಕ್ಕೂ ಸಾಲ ಮಾಡಿದ್ರೆ ಅದು ಒಂದು ಐದಾರು ಲಕ್ಷ ಸಾಲ ಆಗೈತೆ. ಸಾಲ ತೀರಿಸ್ಕೊಂಡು ದುಡಿದ್ರೇನು ಅಯ್ಯಪ್ಪ ಐದಾರು ಲಕ್ಷ ಸಾಲ ತೀರ್ಸೋದೇನು ದೊಡ್ಡದಲ್ಲ ಕಣಕ್ಕ. ಐದಾರು ಲಕ್ಷ ಸಾಲ ತೀರ್ಸೋದೇನು, ಎಂತೆಂಥವ್ರು ಇವಾಗ ಸಾಲ ತೀರಿಸ್ಕೊಂಡು ನೆಮ್ಮದಿಯಾಗಿರ್ತಾರೆ, ನಾವೇನೇ ಆರಾಮಾಗಿರ್ಬೋದು ಇವತ್ತಿನ ಕಾಲದಾಗ. ಅಯ್ಯಪ್ಪಗೆ ಗೊತ್ತಾಗ್ದಿಲ್ಲದ ಇದು. ಹಾಂ, ನಾನು ದುಡಿತಾನೆ, ದುಡಿದ್ರೆ ಎಲ್ಲ ನ್ಯಾಕೈತಿ, ಎಲ್ಲ ಇದೈತೆ ಅಯ್ಯಪ್ಪ ಮಾಡೋ ಕೆಲಸ ಅಂಥದ್ದು. ಹ್ಞೂ, ಎಲ್ಲ ಕೆಲಸ ಕಲ್ಕಣೈತೆ ಫ್ಯಾಕ್ಟ್ರಿಗಳ ಗಾರ್ಮೆಂಟ್ಸ್ಗಳಿಗೆ ಎಲ್ಲ ನೋಡ್ಕೊಂಬ ಅಂತ ಮ್ಯಾನೇಜ್ಮೆಂಟ್ ಕೊಡ್ತಾರೆ ಅಯ್ಯಪ್ಪಗೆ. ಅಂಥ ಕೆಲಸಗಳು ಏನು ಮಾಡ್ತೀಯ? ಏಳು ದುಡಿದ್ರು ಉಳಿಸಲ್ವಲ್ಲ, ಬುದ್ಧಿವಂತಿಕೆ ಇಲ್ವಲ್ಲ. ಅಷ್ಟೊಂದೆಲ್ಲ ಇದ್ರೂ ಅಯ್ಯಪ್ಪ ಹಂಗೆ ಮಾಡ್ತಾನೆ, ಅದೇ ಅರ್ಧ ಬೇಜಾರು. ಏನು ಮಾಡೋಣ ಅನ್ನಿಸ್ತೈತೆ ನನಗಂತೂ.
ಅದೆಲ್ಲ ಇದ್ದಾನೆ ಏನು ಎತ್ತ ಅಂತೇಳಿ ತಿಳ್ಕೊಂಡು ಸುಮ್ಮನೆ ಹೋಗತ್ ಕಲಿ. ಹ್ಞೂ ಸುಮ್ಮನೆ ಹೋದ್ರೆ ಗೊತ್ತಾಗುತ್ತೆ ಅವನೆಲ್ಲ ಇದ್ದಾನೆ ಅಂತ ತಿಳ್ಕ ತಿಳ್ಕೊಂಡ್ರೆ ಇಂಥ ತಗ ಇದ್ದಾನೆ ಅಂತ ಗೊತ್ತಾಗುತ್ತೆ, ಅವತ್ತು ತಿಳ್ಕೊಂಡು ಹೋಗ್ಬೋದು. ಹ್ಞೂ ಫೋನ್ ಮಾಡು, ಎಲ್ಲ ಇದೆಯಾ ಏನೋ ಎಲ್ಲ ತಿಳ್ಕೊಂಡು ಹೋಗಿ ಸುಮ್ಮನೆ ಹೋಗ್ತೀನಿ. ಅವ್ನು ಮಾಡೋ ಕೆಲಸಗಳು ಏನು ಎತ್ತ, ಏನು ಮಾಡ್ತಾ ಇದ್ದಾನೆ ಅವನೇನು, ದುಡಿಯೋಕೆ ಹೋಗಿ ಅವನೇ ಏನು ಮಾಡ್ತಾನೆ ಏನು ಎತ್ತ ಎಲ್ಲ ತಿಳ್ಕೊಂತೀನಿ. ಎಲ್ಲ ತಿಳ್ಕೊಂಡು ಹೋಗ್ದಂಗಂತೂ ಇರಲ್ಲ, ಹೋಗೇ ಹೋಗ್ತೀನಿ. ಹ್ಞೂ ಹೋಗಿ ನೋಡೋದೆಲ್ಲಿ ಹೋಗಿ ತಿಳ್ಕ ಹೋಗಮ್ಮ. ಏನು ಮಾಡೋಕೆ, ಕೈಯಾಗ ಎರಡು ಹೆಣ್ಣು ಹುಡುಗರು ಇದಾವೆ, ಎಷ್ಟು ದಿನ ಆದರೂ ಮತ್ತೊಂದು ವಾರ ಆದ್ರೂ ಫೋನ್ ಎತ್ತಲಿಲ್ಲ ಮಾತಾಡಲಿಲ್ಲ ಅಂದರೆ ಎತ್ತೋಗಿ ಅವನು ಏನು ಅಂತ ತಿಳ್ಕೊಂಬನ. ಅಲ್ಲ ತೀರಾ ದುಡಿಯೋಕ್ಕಾಗಲಿಲ್ಲ ಅಂದ್ರೆ ಬರ್ಲಿ ಅವಳು, ನಾನೇ ದುಡ್ದಾಕ್ತೀನಿ, ಏನು ಮಾಡೋಕ್ಕಾಗುತ್ತೆ. ಒಂಥರ ಸೋಂಬೇರಿ ನನ್ನ ಮಗ ಅವನು. ಹ್ಞೂ ಕಳಿಸಿದ್ಲಲ್ಲ ಬಲವಂತ ಮಾಡಿ, ನಾನು ಯಾರನ್ನ ಕೇಳಿ ಬಾಳಿ ಹೋಗು ಅಂತೇಳಿ ಕಳಿಸ್ದೆ. ಅದಕ್ಕೆ ಹ್ಞೂ ಘನವಾ ದುಡಿಬೋದಕ್ಕ, ಎಲ್ಲನೇ ಯಾಕೈತೆ, ಓದಿ ಇದ್ದಾನೆ, ತಾಲಿ ಐತೆ, ಹೆಂಗೆ ಎಲ್ಲ ಕೆಲಸದ್ದು ಗೊತ್ತಿರುತ್ತೆ, ಆದರೂ ಮಾಡಲ್ಲ, ಸೋಂಬೇರಿತನ. ಹ್ಞೂ ಎಲ್ಲ ಇದ್ರೂ ಎಲ್ಲ ಕಲ್ತ್ರೂ ಸೋಂಬೇರಿತನ ಅನ್ನೋದು ಬಂದೈತೆ ಅಂದರೆ ಮನುಷ್ಯನಿಗೆ ಅವನೇನು ಮಾಡೋಕ್ಕಾಗಲ್ಲ. ಸೋಂಬೇರಿ ಆಗಿಬಿಟ್ಟ ಅಂದರೆ ಸೋಂಬೇರಿ ಅನ್ನೋದು ಮಾತ್ರ ಬರಬಾರ್ದು ಮನುಷ್ಯನಿಗೆ. ಥೂ ಅಯ್ಯಪ್ಪ, ಸೋಂಬೇರಿತನ ಬಂದ್ಬಿಟ್ರೆ ನನ್ನ ಗಂಡನಂತ ಸೋಂಬೇರಿ ಯಾರ್ಯಾರು ಇಲ್ಲ ಅನ್ಸುತ್ತೆ ನನಗೆ. ಅವನಿಗೆ ಸೋಂಬೇರಿನೇ ಅರ್ಧ ಹಾಳು ಮಾಡೈತೆ ಅವನ್ನ. ಹ್ಞೂ ಹೋಗಪ್ಪ ಹೋಗಿ ದುಡ್ಕೊಂಬಾರೋ ಅಂತ ಬಲವಂತ ಮಾಡಿ ಕಳಿಸಿದ್ನಲ್ಲ, ಅದಕ್ಕೆ ಎಲ್ಲಿ ತಿನ್ಕೊಂಡು ಉಣ್ಕೊಂಡು ಸುಮ್ಮನೆ ಮನೆಯಾಗಿರಾನ ಇರಪ್ಪ ಅಂತ ಹೇಳಿದ್ರೆ ಇರಾನು ಅಲ್ಲಾಡ್ಕೊಂಡು. ನಾ ಯಾವಾಗ ಬಲವಂತ ಮಾಡಿವ, ಅದಕ್ಕೆ ಅವನು ಮ್ಯಾಕೋದ. ಹ್ಞೂ ಏನು ಮಾಡೋಣ, ನನಗೆ ಬೋಲ್ ಬೇಜಾರಾಗ್ತೈತಿ. ಹಂಗಂದ್ರೂ ಅನುಸರಿಸ್ಕೊಂಡು ಅವೆರಡು ಹೆಣ್ಣು ಹುಡುಗರ ಮಕ ನೋಡ್ಕೊಂಡು ಇದ್ದೀನಿ. ಅವು ಹೆಣ್ಣು ಹುಡುಗರು ನೋಡಿರ ಅಂದಂಗೆ ಆಗುತ್ತೆ ನೋಡಪ್ಪ, ಹುಡುಗರ ಮಕ ನೋಡ್ಬೇಕು ಅಮ್ಮಂಗೆ ಆಗುತ್ತೆ. ಏನು ಯಾತ ಇಲ್ದಿದ್ರು ಅಷ್ಟು ಬಿಲ್ಡಪ್ ಬೇರೆ ಕೊಡ್ತಾನೆ. ಹ್ಞೂ ನಾನು ಬೇಡ ಕಣಪ್ಪ, ಹುಡುಗರ್ನ ಯಾಕೆ ಎಪ್ಪತ್ತೈದು ಸಾವಿರ ಕಟ್ಟಿ ಹೊಸ ಅಂಥದ್ದು ಬೇಡ. ಅವೇನಿನ್ನ ಎರಡನೇ ಕ್ಲಾಸು ಮೂರನೇ ಕ್ಲಾಸು ಐದನೇ ಕ್ಲಾಸು ಬಿಡು, ಓದ್ಲೇಳು ಗೌರ್ಮೆಂಟ್ ಸ್ಕೂಲಾಗೇನೆ, ಯಾತನು ಫೀಸ್ ಕಟ್ಟೋದಿರಲ್ಲ, ಯಾತಿರಲ್ಲ. ನಮ್ಮಂಥವ್ರಿಗೆಲ್ಲ ಏನಲ್ಲ ಏನು ಸಾಲ ಮಾಡೋದಿಲ್ಲ ಅಂತೇಳಿ ಅರ್ಥ ಇಸ್ಕೊಂಬಂದು ಎಪ್ಪತ್ತು ಸಾವಿರ ರೂಪಾಯಿ ಮೂರು ರೂಪಾಯಿ ಬಡ್ಡಿ ಅಂತ ಇಸ್ಕೊಂಬಂದವನು. ಹ್ಞೂ ಎರಡು ಲಕ್ಷ ರೂಪಾಯಿ ದುಡ್ಡು, ಎರಡು ಲಕ್ಷ ರೂಪಾಯಿಗೆ ಒಟ್ಟಾಗುತ್ತೆ. ಈಗ ಎರಡು ರೂಪಾಯಿ ಬಡ್ಡಿ ಅಂತಲೇ ತಿಳ್ಕೊಂಡ್ರು ಅವ್ರದ್ದು ಒಂದು ಲಕ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಆಗುತ್ತೆ ವರ್ಷಕ್ಕೆ. ಹ್ಞೂ ಎಷ್ಟು ದುಡ್ಡು ಆಗುತ್ತೆ ಲೆಕ್ಕ ಹಾಕು. ನಲ್ವತ್ತೆಂಟು ಸಾವಿರ ಬಡ್ಡಿನೇ ಕಟ್ಟಬೇಕು. ಹಾಂ ಅಲ್ಲಿ ಎರಡು ವರ್ಷ ಆಗೈತೆ ಅವ್ರ ತಾಗಿ. ನಲ್ವತ್ತೆಂಟು ಸಾವಿರ ಬಡ್ಡಿ ಕೊಟ್ಟಿದ್ದೀವಿ, ದುಡ್ಡು ಕೊಡೋಕ್ಕಾಗ್ತಿಲ್ಲ. ಬರೀ ನಲ್ವತ್ತೆಂಟು ಸಾವಿರ ಐವತ್ತು ಸಾವಿರ ಗಟ್ಟಲೆ ನಾವು ಬಡ್ಡಿ ಕಟ್ಟಿರಿ ನಾವೆಲ್ಲ ಉದ್ಧಾರ ಆಗ್ತೀವಿ ಏನಕ್ಕ ಹೇಳಕ್ಕೆ ನೀನೇನೆ? ನಾವು ಉದ್ಧಾರ ಆಗ ಅಂತ ಮಾತೈತಿ. ಬಡ್ಡಿ ಕಟ್ತಾರೆ ಮಾತ್ರ ಯಾರು ಉದ್ಧಾರ ಆಗಲ್ಲ. ಸುಮ್ಮ ಕಟ್ತಾ ಕಟ್ತಾ ಹೋಗ್ಬೇಕೆ ಹೊರ್ತುನು ತಂದೆ ಮಗ ಒಂದೇ ಸಂಖ್ಯೆ ಬೆಳೆ ಬೆಳೀತಾರೆ ಅಷ್ಟೇನೆ. ಹ್ಞೂ ನಾವು ಬಿಡು ಇನ್ನೂ ಮೆಲ್ಲಕ್ಕೆ ತೀರ್ಸಿರತ್ತು ಅಂತಂದರೆ ತಂದೆ ಮಗ ಒಂದೇ ಸಮನೆ ಬೆಳೀತಾರೆ. ಹ್ಞೂ ದುಡ್ಡು ಬಡ್ಡಿ ಎಲ್ಲ ಒಂದೇ ಸಂಖ್ಯೆ ಆಗುತ್ತೆ. ನೋಡು, ಇವಾಗ ನಲ್ವತ್ತೆಂಟು ಸಾವಿರ ಕೊಟ್ಟಿದ್ದೀವಿ, ತಿರ್ಗಾಲಿ ವರ್ಷ ನಲ್ವತ್ತೆಂಟು ಸಾವಿರ ಕೊಡಬೇಕು, ಅಲ್ಲಿಗೆ ಒಟ್ಟಾಗುತ್ತೆ ಅಕ್ಕ ಲೆಕ್ಕ ಯಾಕ ನೀನೇನೆ? ಹಾಂ ಬಡ್ಡಿ ನಲ್ವತ್ತೆಂಟು ಸಾವಿರ ಗಟ್ಟಲೆ ಬಡ್ಡಿ ಕಟ್ಕೊಂಡು ಲಕ್ಷಾಂತರ ರೂಪಾಯಿ ಗಟ್ಟಲೆ ಬಡ್ಡಿ ಕಟ್ಟಿದ್ರೆ ನಾವು ಉದ್ಧಾರ ಆಗ್ತೀವಿ. ಆಗಲ್ಲ, ನಾವು ಅವ್ರು ಉದ್ಧಾರ ಆಗ್ತಾರೆ, ಬಡ್ಡಿ ತಿಂಬರು.
ಅಲ್ಲ, ಅವ್ರು ಕೊಟ್ಟಿರ್ತಾರೆ, ಅವ್ರೇನು ಬಡ್ಡಿ ಅವರು ದುಡ್ಡು ಇಕ್ಕೊಂಡಿರ್ತಾರೆ, ಅವ್ರು ಹತ್ತು ತಲೆ ಕೊಟ್ಟಿರ್ತಾರೆ, ನಾಲ್ಕು ಕಾಸು ಬಡ್ಡಿ ಆದರೂ ಬರುತ್ತೆ ಅಂತೇಳಿ ಅವರೇನೋ ಕೊಡ್ತಾರಮ್ಮ. ನಮ್ಗೆ ಇಸ್ಕೊಂಬರಿ ಬುದ್ಧಿ ಇರಬೇಕು, ಕೊಡಾರ್ ನಂಬಾರ್ದು. ಯಾವತ್ತೇ ಆಗಲಿ ಕೊಡಾರ್ ನಂಬಾರ್ದು, ಬಡಿ ತಿಂಬಾರ್ ಬಡಿ ತಿಂಬಾರ್ ಅನ್ಬಾರ್ದು. ಅವರು ಕೊಡ್ತಾರಲ್ಲ ಅಂತ ಹೇಳಿ ಲೆಕ್ಕ ಹಾಕಿಬೇಕು ಅಷ್ಟೇ. ಕಷ್ಟ ಕೊಡ್ತಾರಲ್ಲಪ್ಪ ಅಂಬದನ್ನ ನೆನೆಸ್ಬೇಕು. ಎಲ್ಗೋದ್ನೋ ಏನೋ ನಮ್ಮ ಪ್ರತಾಪು, ಚೆನ್ನಾಗಿ ದುಡಿತಾನೆ, ಸ್ವಲ್ಪ ಸೋಂಬೇರಿ ಹಾಕಿ ದಬ್ಬ ಐದು ಕೆಲಸ ಕಳ್ಸಿದ್ಕೆ ಒಂದು ತಿಂಗಳು ಮಾತ್ರ ಮೂವತ್ತು ಸಾವಿರ ಸಂಬಳ ಕಳ್ಸವ್ನೆ. ಅಲ್ಲಿ ವಾರದಿಂದ ಫೋನು ಎತ್ತುತ್ತಿಲ್ಲ, ಫೋನನ್ನು ಮಾತಾಡ್ತಾ ಇಲ್ಲ, ಏನಿಲ್ಲ. ನನಗಿಬ್ರು ಹೆಣ್ಮಕ್ಳು, ಏನು ಮಾಡಿದಾನೆ ಏನೋ, ಅದಕ್ಕೆ ಹೋಗೋಣ ಅನ್ನಿಸ್ತೈತೆ. ಅವನೆಲ್ಲದಾನ ಅಲ್ಲಿ ಗುಡಿಕೊಂಡು ಹೋಗೋಣ ಅನ್ನಿಸ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನೀವು ವಿಡಿಯೋನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.